ಓಂ ಶಾಂತಿ. ಎಲ್ಲರಿಗೂ ಪ್ರೀತಿ ತುಂಬಿದ ನಮಸ್ಕಾರಗಳು. ಇಂದು ನಾವು ಮಾತನಾಡಲಿರುವ ವಿಷಯ ನಾನು ಯಾರು, ನನ್ನ ನಿಜವಾದ ಪರಿಚಯವೇನು? ಇದು ಸಣ್ಣ ಪ್ರಶ್ನೆ ಆಗಿದ್ದರೂ ಇದರ ಉತ್ತರ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿಬಿಡುತ್ತದೆ. ನಾವು ಈ ದೇಹವನ್ನು ನಾನು ಎಂದು ಭಾವಿಸುತ್ತೇವೆ. ಆದರೆ ಈ ದೇಹ ತಾತ್ಕಾಲಿಕ. ಈ ದೇಹ ಬದಲಾಗುತ್ತಿರುತ್ತದೆ, ವೃದ್ಧಿಯಾಗುತ್ತದೆ, ಕೊನೆಗೆ ಮುಕ್ತಾಯವಾಗುತ್ತದೆ. ಆದರೆ ಈ ದೇಹದ ಒಳಗಿರುವ ಶಕ್ತಿ, ಜ್ಞಾನ, ಶಾಂತಿ, ಪ್ರೇಮ ಇದರ ಮೂಲವೆಲ್ಲಿ? ಅದೇ ಆತ್ಮ. ಆತ್ಮ ಎಂದರೆ ಒಂದು ಅತಿ ಸೂಕ್ಷ್ಮ ಚೈತನ್ಯ ಶಕ್ತಿ. ಅದು ಈ ದೇಹದ ಮಾಲೀಕ. ಆತ್ಮನೇ ನೋಡುವವನು, ಕೇಳುವವನು, ಅನುಭವಿಸುವವನು. ಆದ್ದರಿಂದ ನಾವು ಶವದ ಬಳಿ ಕುಳಿತರೂ ಸಹ ಅದು ನೋಡಲಾರದು, ನಾವು ಮಾತನಾಡಿದರೆ ಅದು ಕೇಳಲಾರದು, ಅದನ್ನು ಕತ್ತರಿಸಿದರೂ ಅದು ಅನುಭವಿಸಲಾರದು. ಆತ್ಮನಿದ್ದರೆ ಮಾತ್ರ ಈ ದೇಹ ಚೈತನ್ಯತೆಯಲ್ಲಿ ಬರುತ್ತದೆ, ಇಲ್ಲವಾದರೆ ಇದು ಶವವಾಗಿ ಬಿಡುತ್ತದೆ. ಆತ್ಮ ದೇಹವನ್ನು ಬದಲಾಯಿಸಬಹುದು, ಅದಕ್ಕೆ ಮರಣವಿಲ್ಲ, ಅದು ಅಜರಾಮರ. ನಾವು ಆತ್ಮನ ತತ್ವವನ್ನು ಅರಿಯುವ ಮೂಲಕ ನಮ್ಮ ಜೀವನದಲ್ಲಿ ಶಾಂತಿ ಮತ್ತು ಪ್ರೀತಿಯ ಬೆಳಕು ಹರಿಯಲು ಪ್ರಾರಂಭವಾಗುತ್ತದೆ. ಆತ್ಮ ಶುದ್ಧವಾದಾಗ ಆತ್ಮನ ಅಂತರಂಗ ಶಕ್ತಿಶಾಲಿಯಾಗುತ್ತದೆ. ಅಂತಹ ಆತ್ಮ ದೈವತ್ವವನ್ನು ಹೊಂದಬಲ್ಲದು. ದೇಹಭಾನವನ್ನು ತೊರೆದು ಆತ್ಮಭಾನದ ಕಡೆಗೆ ಸಾಗಿದಾಗ ನಮ್ಮ ದೃಷ್ಟಿ ಶುದ್ಧವಾಗುತ್ತದೆ, ಸಂಬಂಧಗಳಲ್ಲಿ ಮಧುರ ಬಾಂಧವ್ಯ ಮೂಡುತ್ತದೆ. ನಾವೀಗ ಆತ್ಮ ಮತ್ತು ದೇಹದ ಎರಡರ ಅಂತರವನ್ನು ಸ್ಪಷ್ಟವಾಗಿ ತಿಳಿಯೋಣ. ದೇಹ ವ್ಯಕ್ತವಾದರೆ ಆತ್ಮ ಅವ್ಯಕ್ತ. ಆತ್ಮವನ್ನು ಚರ್ಮಚಕ್ಷುವಿನಿಂದ ಕಾಣಲು ಸಾಧ್ಯವಿಲ್ಲ. ದೇಹ ಮರಣ ಹೊಂದಿದರೆ ಆತ್ಮ ಅವಿನಾಶಿ. ದೇಹ ಜಡ, ಆತ್ಮ ಚೈತನ್ಯ. ದೇಹ ಸ್ಥೂಲವಾದರೆ ಆತ್ಮ ಸೂಕ್ಷ್ಮ. ದೇಹದ ಕರ್ಮ ಸೀಮಿತ, ಆತ್ಮದ ಕರ್ಮ ಅಪರಿಮಿತ. ದೇಹಕ್ಕೆ ಮರಣವಿದೆ, ಆತ್ಮಕ್ಕೆ ಮರಣವಿಲ್ಲ. ಆತ್ಮ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ದೇಹ ನಾಶವಾಗುತ್ತದೆ, ಆತ್ಮ ಶಾಶ್ವತ. ದೇಹ ಮರಣದ ನಂತರ ಮಣ್ಣಿಗೆ ಸೇರುತ್ತದೆ, ಆತ್ಮ ಇನ್ನೊಂದು ಶರೀರವನ್ನು ಪಡೆಯುತ್ತದೆ.
ದೇಹ ಆತ್ಮದ ಕ್ರಿಯೆಗಳಿಗೆ ಸಾಧನ. ಆತ್ಮ ತನ್ನ ಮನಸ್ಸು, ಬುದ್ಧಿ, ಸಂಸ್ಕಾರದ ಮೂಲಕ ಚಿಂತನೆ, ನಿರ್ಣಯ ಮತ್ತು ಅನುಭವ ಮಾಡುತ್ತದೆ. ದೇಹ ಒಂದು ಸಾಧನ, 5 ತತ್ವಗಳಿಂದ ರಚನೆಯಾಗಿದೆ, ಒಂದು ಯಂತ್ರದಂತೆ. ಆತ್ಮ ಇಲ್ಲವಾದಲ್ಲಿ ದೇಹ ಶವವಾಗಿ ಬಿಡುತ್ತದೆ. ದೇಹ ಪಂಚಭೂತಗಳಿಂದ ನಿರ್ಮಿತವಾಗಿದೆ. ಆತ್ಮ 7 ಸತೋಪ್ರಧಾನ ಗುಣಗಳಿಂದ ನಿರ್ಮಿತವಾಗಿದೆ. ಆ 7 ಸತೋಪ್ರಧಾನ ಗುಣಗಳೇ ಸುಖ, ಶಾಂತಿ, ಆನಂದ, ಪ್ರೇಮ, ಜ್ಞಾನ, ಪವಿತ್ರತೆ, ಶಕ್ತಿ. ಈ 7 ಸತೋಪ್ರಧಾನ ಗುಣಗಳನ್ನು ಎಲ್ಲೂ ನಮಗೆ ಬಾಹರಿಕವಾಗಿ ಸಿಗುವಂಥದ್ದಲ್ಲ, ಅದು ಆಂತರಿಕವಾಗಿ ಅರಿಯುವಂಥದ್ದಾಗಿದೆ. ದೇಹ ಮತ್ತು ಆತ್ಮದ ನಡುವಿನ ಸಂಬಂಧವನ್ನು ಈ ರೀತಿ ಕಲ್ಪಿಸಬಹುದು. ದೇಹ ಒಂದು ಕಾರಿನಂತೆ, ಆತ್ಮ ಆ ಕಾರಿನ ಚಾಲಕನಂತೆ. ಚಾಲಕ ಇದ್ದರೆ ಕಾರು ಚಲಿಸುತ್ತದೆ, ಇಲ್ಲವಾದರೆ ಅದು ನಿಂತು ಹೋಗುತ್ತದೆ. ಆದ್ದರಿಂದ ದೇಹ ಮತ್ತು ಆತ್ಮ ಎರಡು ಕೂಡ ಒಂದರ ಮೇಲೆ ಒಂದು ಅವಲಂಬಿತವಾಗಿದೆ. ದೇಹ ಎಷ್ಟು ಮುಖ್ಯವೋ ಆತ್ಮವನ್ನು ಅರಿಯುವುದು ಸಹ ಅಷ್ಟೇ ಮುಖ್ಯವಾಗಿದೆ. ಬನ್ನಿ, ನಾವೆಲ್ಲರೂ ಕೂಡ ಆತ್ಮದ ಅರಿವನ್ನು ಅರಿತು ನಮ್ಮ ಜೀವನವನ್ನು ಇನ್ನೂ ಕೂಡ ಸ್ಪಷ್ಟವಾಗಿ, ಸುಂದರವಾಗಿ ಮಾಡಿಕೊಳ್ಳೋಣ. ಓಂ ಶಾಂತಿ. ಕೆಲವು ಕ್ಷಣಗಳ ಕಾಲ ಆತ್ಮಸ್ಥಿತಿಯ ಅಭ್ಯಾಸ ಮಾಡೋಣ. ನೇರವಾಗಿ ಕುಳಿತು ನಿಧಾನವಾಗಿ ನಿಮ್ಮ ಗಮನವನ್ನು ಉಸಿರಾಟದ ಕಡೆ ಕೇಂದ್ರೀಕರಿಸಿ. ಅನುಭವ ಮಾಡಿ, ನಾನು ಆತ್ಮ, ತಲೆಯ ಬುರುಡೆಯ ಮಧ್ಯದಲ್ಲಿ ಜ್ಯೋತಿ ಸ್ವರೂಪನಾಗಿದ್ದೇನೆ. ನಾನು ಆತ್ಮ, ಶಾಂತ ಸ್ವರೂಪ, ಶಾಂತಿಯ ಬೆಳಕು ಈ ದೇಹದ ಕಣಕಣದಲ್ಲಿಯೂ ಹರಿಯುತ್ತಾ ಇದೆ.
ದೇಹದ ಕರ್ಮೇಂದ್ರಿಯಗಳು ಶಾಂತವಾಗುತ್ತಿದೆ. ನನ್ನ ಉಸಿರಾಟ ಶಾಂತವಾಗುತ್ತಿದೆ. ನನ್ನ ಆಲೋಚನೆಗಳು ಶಾಂತ ರೀತಿಯಲ್ಲಿ ನಡೆಯುತ್ತಿದೆ. ಸಂಪೂರ್ಣ ಶಾಂತಿ ಸ್ಥಿತಿಯ ಅನುಭವವನ್ನು ನಾನು ಆತ್ಮ ಮಾಡುತ್ತಿದ್ದೇನೆ. ಓಂ ಶಾಂತಿ.